ಇಸ್ರೋ-ನಾಸಾದ ಜಂಟಿ ಯೋಜನೆ, ಜಗತ್ತಿಗೆ ಸಿಗಲಿದೆ ನೈಸಾರ್ ಮಾಹಿತಿ. ಭೂಮಿಯ ಎಲ್ಲ ಭಾಗಗಳನ್ನ ವೀಕ್ಷಿಸೋದು, ಪರ್ವತಗಳು, ಸಾಗರಗಳು ಹಾಗೂ ಮನುಷ್ಯ ತಲುಪಲು ಸಾಧ್ಯವಾಗದ ಪ್ರದೇಶಗಳನ್ನ ರೆಡಾರ್ ಮತ್ತು ಕ್ಯಾಮೆರಾಗಳ ಕಣ್ಣಿನಿಂದ ನೈಸಾರ್ ಉಪಗ್ರಹವು ಸೆರೆಹಿಡಿಯಲಿದೆ. ಭಾರತದ ಇಸ್ರೋ ಮತ್ತು ಅಮೆರಿಕದ ನಾಸಾ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಗಳು ಜೊತೆಯಾಗಿ ಈ ಉಪಗ್ರಹ ನಿರ್ಮಾಣ ಮಾಡಿವೆ. ನೈಸಾರ್ನಿಂದ ಸಿಗುವ ಮಾಹಿತಿಗಳು ಇಡೀ ಜಗತ್ತಿನಾದ್ಯಂತ ಎಲ್ಲ ದೇಶಗಳಿಗೂ ಬಳಕೆಗೆ ಸಿಗಲಿದೆ. ಉಪಗ್ರಹವನ್ನು ಶ್ರೀಹರಿಕೋಟಾದಿಂದ ಜುಲೈ 30ರಂದು ಸಂಜೆ ಉಡಾವಣೆ ಮಾಡಲಾಗಿದೆ. ಇಸ್ರೋದ GSLV F-16 rocket NISAR ಉಪಗ್ರಹವನ್ನು ಹೊತ್ತು ಯಶಸ್ವಿಯಾಗಿ ನಭಕ್ಕೆ ನುಗ್ಗಿತು.
All L40 engines generating nominal thrust. S139 motor ignited.
Plus 5 seconds.
That's the magnificent of the
P3 tracking. P1 tracking.
Plus 10 seconds.
GSLV F-16 NISAR mission.
Lift off normal.
The deafening roar of GSLV and beautiful silhouette brightening the Sriharikota sky.
Plus 15 seconds.
NASA ISRO synthetic aperture radar ಅನ್ನೋದು ನೈಸಾರ್ ಹೆಸರಿನ ಪೂರ್ಣ ರೂಪವಾಗಿದೆ. ಭಾರತ ಮತ್ತು ಅಮೆರಿಕದ ವಿಜ್ಞಾನಿಗಳು ಜೊತೆಯಾಗಿ ಈ ಉಪಗ್ರಹವನ್ನು ನಿರ್ಮಿಸಿದ್ದಾರೆ. ಈ ಉಪಗ್ರಹದಲ್ಲಿ ಅಳವಡಿಸಲಾಗಿರುವ ಎಲ್ ಬ್ಯಾಂಡನ್ನು ನಾಸಾ ಒದಗಿಸಿದ್ರೆ, ಎಸ್ ಬ್ಯಾಂಡನ್ನು ಇಸ್ರೋ ಒದಗಿಸಿದೆ. ಎಸ್ ಬ್ಯಾಂಡ್ನ ಅಪರ್ಚರ್ ಭೂಮಿಗೆ ಸಂಬಂಧಿಸಿದಂತೆ ವ್ಯಾಪಕ ದತ್ತಾಂಶವನ್ನು ಸಂಗ್ರಹ ಮಾಡಲಿದೆ. ಪ್ರತಿದಿನವೂ ದೊಡ್ಡ ಮಟ್ಟದಲ್ಲಿ ಡೇಟಾ ಭೂಮಿಯ ಮೇಲಿನ ಕೇಂದ್ರಕ್ಕೆ ರವಾನೆಯಾಗಲಿದೆ.
The thrust has been cut off of the cryo stage, and next event is the NISAR separation, which is perhaps very close.
Satellite injection conditions achieved.
ಭೂಮಿಯಿಂದ 740 ಕಿಲೋಮೀಟರ್ ಎತ್ತರದಲ್ಲಿ ಉಪಗ್ರಹವನ್ನು ನಿಗದಿತ ಕಕ್ಷೆಗೆ ಸೇರಿಸಲಾಗಿದೆ. ನಿಗದಿಯಂತೆ ಪ್ರತಿ ಹಂತದಲ್ಲೂ ರಾಕೆಟ್ನ ಭಾಗಗಳು ಬಿಡಿಸಿಕೊಂಡವು. ಅಂತಿಮವಾಗಿ ಕ್ರಯೋಜೆನಿಕ್ ಎಂಜಿನ್ನ ಬಂದ್ ಮಾಡ್ತಿದ್ದಂತೆ ಉಪಗ್ರಹವು ಬೇರ್ಪಟ್ಟು ಕಕ್ಷೆಯನ್ನು ಸೇರಿತು. ಇದು GSLVಯ 18ನೇ ಮಿಷನ್ ಆಗಿತ್ತು. ಇದು ಸನ್ ಸಿಂಕ್ರೋನಸ್ ಸ್ಯಾಟಲೈಟ್ ಮಿಷನ್ ಆಗಿದೆ. ಈ ಉಪಗ್ರಹವು ಎಂಥದ್ದೇ ವಾತಾವರಣದಲ್ಲಿ ಹಾಗೂ ಎಲ್ಲ ರೀತಿಯ ವಾತಾವರಣಗಳಲ್ಲಿಯೂ ಕಾರ್ಯಾಚರಣೆಯನ್ನು ಮುನ್ನಡೆಸಲಿದೆ. ನೈಸಾರ್ ಉಪಗ್ರಹವು ಇಡೀ ಭೂಮಿಯನ್ನು 12 ದಿನಗಳಲ್ಲಿ ಸುತ್ತಿ ದತ್ತಾಂಶವನ್ನು ಸಂಗ್ರಹ ಮಾಡಲಿದೆ. 12 ದಿನಗಳು ಈ ಉಪಗ್ರಹದ ಒಂದು ಸೈಕಲ್ ಆಗಿರುತ್ತೆ ಹಾಗೂ 5 ವರ್ಷಗಳವರೆಗೂ ಈ ಉಪಗ್ರಹವು ಕಾರ್ಯಾಚರಣೆಯನ್ನು ಮುಂದುವರಿಸಲಿದೆ. ಈ ಯೋಜನೆಯ ಯಶಸ್ಸನ್ನು ಇಸ್ರೋ ನಿರ್ದೇಶಕ ವಿ ನಾರಾಯಣ್ ಅವರು ನಾಸಾ ಮತ್ತು ಇಸ್ರೋದ ತಂಡಕ್ಕೆ ಅರ್ಪಣೆ ಮಾಡಿದರು.
And precisely injected the NASA ISRO Synthetic Aperture Radar Satellite, NISAR satellite, weighing 2,393 kg into its intended orbit. Let me congratulate all the teams from ISRO and NASA JPL on this outstanding success.
This is our 102nd launch from Sriharikota and the 18th mission of GSLV. As all of you may recall, we had the previous GSLV F-15 mission on 29th January 2025, which was the 100th successful mission launched from Sriharikota.
ನೆಲ, ಜಲ ಹಾಗೂ ಪರ್ವತ ಶ್ರೇಣಿಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು NISAR ಉಪಗ್ರಹದ ಎಸ್ ಮತ್ತು ಎಲ್ ಬ್ಯಾಂಡ್ಗಳು ಒದಗಿಸಲಿವೆ. ಹಿಮಾಲಯದ ಶ್ರೇಣಿಗಳು, ಅಂಟಾರ್ಟಿಕಾದ ಉತ್ತರ ಧ್ರುವ ಹಾಗೂ ಸಮುದ್ರಗಳ ಕುರಿತು ವಿಸ್ತೃತ ದತ್ತಾಂಶವನ್ನು ರವಾನೆ ಮಾಡಲಿದೆ. ಈ ಉಪಗ್ರಹವು ಇಡೀ ಭೂಮಂಡಲಕ್ಕೆ ಸಂಬಂಧಿಸಿದ ಚಿತ್ರಗಳು, ದತ್ತಾಂಶಗಳನ್ನ ಕಳುಹಿಸಿಕೊಡಲಿದೆ. ಇಸ್ರೋ ಮತ್ತು ನಾಸಾದ ಈ ಯಶಸ್ಸು ಭವಿಷ್ಯದಲ್ಲಿ ಇನ್ನಷ್ಟು ಯೋಜನೆಗಳಿಗೆ ನಾಂದಿ ಹಾಡಿದೆ.